ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು chamarajanagara ದಿಂದ ಮೈಸೂರಿಗೆ ಹೊರಟಿದ್ದೀನಿ. ಇವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಬಸ್ಸಲ್ಲೇ ಜಾಸ್ತಿ ಹೋಗೋದು. ಸಮಯ ಇದ್ದಾಗ ಮಧ್ಯ ಮಧ್ಯ ಒಂದೊಂದು ಸಲ ಟ್ರೈನಲ್ಲಿ ಹೋಗ್ತೀನಿ. ಹಾಗೆ ಇವತ್ತು ಟ್ರೈನಲ್ಲಿ ಹೋಗಬೇಕು ಅನ್ನಿಸ್ತು. ಈಗ ಮಧ್ಯಾಹ್ನ ಮೂರುವರೆ ಟ್ರೈನ್ ಇದೆ. ಮೂರುವರೆ ಟ್ರೈನ್ ಇದು ತಿರುಪತಿಗೆ ಹೋಗುವಂಥ ಟ್ರೈನು. chamarajanagara ದಿಂದ ತಿರುಪತಿಗೆ ಹೊರಡುವ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾಯಿದ್ದೀನಿ. ಈ ಟ್ರೈನು chamarajanagara ಬಿಟ್ಟರೆ ನಂಜನಗೂಡು ಒಂದು ಸ್ಟಾಪ್ ಕೊಡುತ್ತೆ, ಬಿಟ್ಟರೆ ಡೈರೆಕ್ಟ್ ಮೈಸೂರು. ಎಲ್ಲೂ ಸ್ಟಾಪ್ ಇಲ್ಲ, ಎಕ್ಸ್ಪ್ರೆಸ್ ಗಾಡಿ ಆಗಿರೋದ್ರಿಂದ ಎಲ್ಲೂ ಸ್ಟಾಪ್ ಇರಲ್ಲ. ಇಲ್ಲಿಕ್ಕೆ ನಲವತ್ತು ರೂಪಾಯಿ ಟಿಕೆಟ್ ದರ ಇರುತ್ತೆ. ಸ್ನೇಹಿತರೆ, ತುಂಬ ದಿನಗಳ ನಂತರ ಟ್ರೈನ್ ಪ್ರಯಾಣ ಮಾಡಬೇಕು ಅಂತ ಅಂದ್ಕೊಂಡೇ ಬಂದೆ. ಈ ಟ್ರೈನಲ್ಲಿ ಪ್ರಯಾಣ ಮಾಡೋದು ಏನೋ ಒಂಥರ ಖುಷಿ ಕೊಡುತ್ತೆ. ಯಾಕಂದರೆ ಒಂಥರ ಈ ಟ್ರೈನಲ್ಲಿ ಪ್ರಯಾಣ ಮಾಡೋದು ಗೊತ್ತಾಗಲ್ಲ. ಟ್ರೈನಲ್ಲಿ ಪ್ರಯಾಣ ಮಾಡೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ?
ಸುಮಾರು ದಿನ ಆಗಿತ್ತಲ್ಲ ಟ್ರೈನ್ ಹೊರಟು, ಅದಕ್ಕೆ ಇವತ್ತು ಟ್ರೈನ್ ಹೋಗೋಣ ಅಂದ್ಬಿಟ್ಟು ಟ್ರೈನಲ್ಲಿ ಬರ್ತಾ ಇದ್ದೀನಿ ಮೈಸೂರಿಗೆ.
ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಟ್ರೈನಲ್ಲಿ ತುಂಬ ಲಾಂಗ್ ಜರ್ನಿ ಮಾಡೋಕ್ಕೆ ಇಷ್ಟ ಆಯ್ತದೆ. ಏನಂದರೆ ಬುಕ್ಕಿಂಗ್ ಮಾಡ್ಕೊಂಡಿರಬೇಕು. ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಟ್ರೈನಲ್ಲಿ ಜರ್ನಿ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈಗ ನಮ್ಮ ಟ್ರೈನು ಹೊರಟಿದೆ. ನಮ್ಮ chamarajanagara ದಿಂದ ಟ್ರೈನ್ ನೋಡಿ ಕರೆಕ್ಟಾಗಿ ಮೂರು ಮೂವತ್ತಾಯಿತು ಟೈಮು, ಕರೆಕ್ಟ್ ಟೈಮಿಗೆ ಹೊರಟಿದೆ ತಿರುಪತಿ ಎಕ್ಸ್ಪ್ರೆಸ್ಸು. ನೋಡಿ, ನಮ್ಮ chamarajanagara ದ ಪ್ಲ್ಯಾಟ್ಫಾರಮು ನೋಡಿ, ಒಂದು ಉತ್ತಮ ದರ್ಜೆಗೆ ಪ್ಲ್ಯಾಟ್ಫಾರಮ್ನ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲೆಲ್ಲ ಮುಂದಕ್ಕೆ ಪ್ಲ್ಯಾಟ್ಫಾರಮ್ನ ಎಕ್ಸ್ಟೆಂಡ್ ಮಾಡ್ತಾಯಿದ್ದಾರೆ. ನೋಡಿ, ಅಲ್ಲಿ ಮುಂದ್ಗಡೆ ತನಕನೂ ಈಗ ಮೊದಲು ಈಗ ಇತ್ತಲ್ಲ ಅಷ್ಟೇ ಇದ್ದಿದ್ದು ಪ್ಲ್ಯಾಟ್ಫಾರಮು, ಈಗ ತುಂಬ ಮುಂದ್ಗಡೆ ತನಕನೂ ಇಲ್ಲೆಲ್ಲ ಈಗ ಹೊಸ್ದಾಗಿ ರೆಡಿ ಮಾಡ್ತಾ ಇರೋಂಥದ್ದು ಇದು. ತುಂಬ ಚೆನ್ನಾಗಿ ರೈಲ್ವೆ ನಿಲ್ದಾಣವನ್ನು ರೆಡಿ ಮಾಡ್ತಾಯಿದ್ದಾರೆ ಈಗ. ಈ ಇನ್ನೂ ಏನೇನೋ ಮಾಡ್ತಾಯಿದ್ದಾರೆ ನೋಡಿ. ಪ್ಲಾಟ್ಫಾರಮ್ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ತನಕನೂ ಪ್ಲಾಟ್ಫಾರಮ್ ಇದು ಮಾಡ್ತಾಯಿದ್ದಾರೆ. ಚಾಮರಾಜ ಈ ಟ್ರೈನಲ್ಲಿ ಏನಂದರೆ ಎಕ್ಸ್ಪ್ರೆಸ್ ಆಗಿರೋದ್ರಿಂದ ಜಾಸ್ತಿ ಸ್ಟಾಪ್ ಇರೋಲ್ಲ. ನಂಜನಗೂಡು ಬಿಟ್ಟರೆ ಮೈಸೂರು ಎರಡೇ ಸ್ಟಾಪು, ಬೇರೆ ಎಲ್ಲೂ ಸ್ಟಾಪ್ ಇರಲ್ಲ.
ಸ್ನೇಹಿತರೆ ನೋಡಿ, ಎದುರುಗಡೆ ಕಾಣ್ತಾ ಇರೋದು ಚಾಮರಾಜನಗರದ ರಿಂಗ್ ರಸ್ತೆ, ಬೈಪಾಸ್ ರಸ್ತೆ. ಇದು ಈಗ ಸ್ವಲ್ಪ ದಿನ ಆಯಿತು ಇದೆಲ್ಲ ರೋಡು ಮೇಲ್ಗಡೆ ರಸ್ತೆ ಓಪನ್ ಆಗಿ. ಇದು ನೋಡಿ ಬ್ರಿಡ್ಜು ಕಾಣಿಸ್ತಾ ಇದೆ. ಈ ರಸ್ತೆ ಆಗಿರೋದ್ರಿಂದ ಏನಂದರೆ ಹೊರಗಡೆಯಿಂದ ಬಂದಂಥ ವೆಹಿಕಲ್ಗಳು ಸಿಟಿ ಒಳಗಡೆ ಹೋಗದೆ ಹಾಗೆ ರಿಂಗ್ ರಸ್ತೆ ಮೂಲಕ ಊರಿಂದ ಹೊರಗಡೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಈ ಟ್ರೈನಲ್ಲಿ ಒಂಥರ ಹೊರಗಡೆ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣುತ್ತೆ. ಆ ವಿಂಡೋ ಸೀಟಲ್ಲಿ ಕೂತ್ಕೊಂಡು ಹೊರಗಡೆ ಪರಿಸರವನ್ನು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ ಸ್ನೇಹಿತರೆ. ಈ ರೈಲ್ವೆ ರಸ್ತೆ ಏನು ಕಂಬಿಗಳಿರುತ್ತೆ, ಆ ರಸ್ತೆನೇ ಬೇರೆ ಒಂಥರ ಏನಂದರೆ ವಿಶೇಷವಾದ ಅನುಭವವನ್ನು ಕೊಡುತ್ತೆ. ಯಾಕಂದರೆ ಈ ಟ್ರೈನ್ ಹೋಗುವಂಥ ಜಾಗ ಹೇಗಿರುತ್ತೆ ಅಂತಂದರೆ ಜಮೀನು ಹಾಗೂ ಬೆಟ್ಟ ಗುಡ್ಡ ಇದ್ರ ಮಧ್ಯೆ ಹೋಗುವಂಥ ದಾರಿ ನಿಜವಾಗ್ಲೂ ಏನೋ ಒಂಥರ ವಿಶೇಷವಾದ ಅನುಭವ. ಆ ಸುತ್ತ ಆ ಪರಿಸರ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಮಧ್ಯ ಮಧ್ಯೆ ಹಳ್ಳಿಗಳು ಹಳ್ಳಿಗಳು ಸಿಗೋದು, ಮತ್ತು ಸುತ್ತಮುತ್ತ ಜಮೀನು, ತೋಟ ಮತ್ತು ಗದ್ದೆಗಳು, ಹಾಗೆ ಒಂಥರ ಏನು ಸುರಂಗ ಮಾರ್ಗ ಇದ್ದ ಹಾಗೆ ಕೆಲವು ದಾರಿಗಳು ಒಂಥರ ನೋಡೋಕ್ಕೆ ಖುಷಿ ಸಿಗುತ್ತೆ.
ಟ್ರೈನ್ ಜರ್ನಿ ಒಂಥರ ಖುಷಿ ಕೊಡುತ್ತೆ. ಯಾಕಂದರೆ ಈ ಟ್ರೈನಲ್ಲಿ ಹೋಗುವಾಗ ಹೋಗುವಾಗ ಒಳ್ಳೊಳ್ಳೆ ವ್ಯೂಸ್ಗಳು ಸಿಗುತ್ತೆ, ಪರಿಸರಗಳನ್ನ
ಈ ರಸ್ತೆ ಮಾರ್ಗದಲ್ಲಿ ಈ ಥರ ಒಂದು ಏನು ಪರಿಸರ ಸಿಗಲ್ಲ.
ಜಮೀನು, ಹಳ್ಳಿ ಹಾಗೂ ಪರಿಸರನೇ ಇರುತ್ತೆ ಟ್ರೈನಲ್ಲಿ ಹೋಗೋರಿಗೆ.
ಅಂದರೆ ಅಲ್ಲೇ ಅದೊಂಥರ ಚೆನ್ನಾಗಿರುತ್ತೆ ರಸ್ತೆ ಮಾರ್ಗ. ಅಂದರೆ ಇದು ಟ್ರೈನಿನಲ್ಲಿ ಹೋಗುವಂಥ ಅನುಭವಗಳೇ ಒಂಥರ ಬೇರೆ ಥರ.
ನನಗಂತೂ ಟ್ರೈನ್ ಜರ್ನಿ ತುಂಬ ಇಷ್ಟ.
ಸಾಮಾನ್ಯವಾಗಿ ಟ್ರೈನಿನಲ್ಲಿ ಪ್ರಯಾಣ ಮಾಡೋದು ನಿಜವಾಗ್ಲೂ ಆ ಪ್ರಯಾಣ ಮಾಡೋದು ಅನ್ನೋದು ಗೊತ್ತೇ ಆಗಲ್ಲ, ಆ ಥರ ಅನಿಸುತ್ತೆ. ಯಾಕಂದರೆ ಒಂಥರ ಟಯರ್ಡ್ ಆಗೋದು ಆ ಥರ ಏನೂ ಅನಿಸಲ್ಲ ರೈಲ್ವೆ ಪ್ರಯಾಣ. ಯಾಕಂದರೆ ಟ್ರೈನಲ್ಲಿ ಆರಾಮಾಗಿ ಪ್ರಯಾಣ ಮಾಡ್ಬೋದು. ತುಂಬ ದೂರ ಪ್ರಯಾಣ ಅಂತಂದರೆ ಟ್ರೈನ್ ಪ್ರಯಾಣ ಮಾಡೋದು ತುಂಬ ಒಂಥರ ಚೆನ್ನಾಗಿರುತ್ತೆ, ಒಂಥರ ಆರಾಮಾಗಿರುತ್ತೆ. ಯಾರು ಬೇಕಾದರೂ ಈಗ ವಯಸ್ಸಾಗಿರೋರು ಸಹ ಟ್ರೈನಲ್ಲಿ ಪ್ರಯಾಣ ಮಾಡೋದು, ಯಾಕಂದರೆ ಕೂತ್ಕೊಳ್ಳೋಕ್ಕೆ ಕಂಫರ್ಟಾಗಿರುತ್ತೆ ಸೀಟು, ಹಾಗೆ ಮಲ್ಕೊಳ್ಳೋ ವ್ಯವಸ್ಥೆ ಇರುತ್ತೆ. ಕೂತು ಸ್ವಲ್ಪ ಏನಾದ್ರು ಬೇಜಾರಾಯಿತು ಅಂದರೆ ಹಾಗೆ ಟ್ರೈನ್ ಒಳಗಡೆನೆ, ಬೋಗಿ ಒಳಗಡೆನೆ ಆ ಕಡೆ ಈ ಕಡೆ ಓಡಾಡ್ಬೋದು. ಟ್ರೈನಿನಲ್ಲಿ ಆಮೇಲೆ ಎಲ್ಲ ಥರ ಅನುಕೂಲಗಳಿರುತ್ತೆ. ಈಗ ಒಂದು ಟಾಯ್ಲೆಟ್ ಆಗಿರ್ಬೋದು, ಈಗಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಇನ್ನೊಂದೇನೆಂದರೆ ಇಲ್ಲಿ ಸಿಗುವಂಥ ತಿಂಡಿಗಳು ಏನಂದರೆ ಒಳ್ಳೆ ತಿಂಡಿ ಚೆನ್ನಾಗಿರೋವಂಥದ್ದನ್ನ ತಗೋಬೇಕು. ಸಾಮಾನ್ಯವಾಗಿ ನಾನು ಟ್ರೈನ್ ಪ್ರಯಾಣ ಮಾಡುವಾಗ ಏನು ಮಿಸ್ ಮಾಡಿದ್ರು ಮದ್ದೂರುವಡೆ ಅಂತೂ ಮಿಸ್ ಮಾಡಲ್ಲ ಸ್ನೇಹಿತರೆ. ಮುಂಚೆ ಎಲ್ಲ ನಿಜವಾಗ್ಲೂ ತುಂಬ ರುಚಿ ರುಚಿಯಾಗಿದ್ದಂಥ ಮದ್ದೂರುವಡೆ ನೀವೇನಾದ್ರು ಅಂದ್ಕೊಳ್ಳಿ, ಈಗ ಆ ರುಚಿ ಇಲ್ಲ.
ಮದ್ದೂರು ವಡೆ ತಿನ್ನಬೇಕು ಅಂತ ಇಷ್ಟಪಟ್ಟು ತಿಂತಿದ್ದವರು, ಆದರೆ ನಿಜವಾಗ್ಲೂ ಈಗ ಆ ರೀತಿ ರುಚಿ ಈಗ ಸಿಗ್ತಾ ಇಲ್ಲ. ನೋಡ ನೋಡ್ತಿದ್ದಾಗೆ ನಂಜನಗೂಡು ಹತ್ರ ಬಂದೇ ಬಿಟ್ಟು ಸ್ನೇಹಿತರೆ, ಪ್ರಯಾಣ ಮಾಡಿದ್ದು ಗೊತ್ತೇ ಆಗಲಿಲ್ಲ. ನೋಡಿ, ಇದು ನಂಜನಗೂಡು ಬಂದೇ ಬಿಡ್ತು. ನಂಜನಗೂಡು ನಂಜನಗೂಡಿನ ಡಬಲ್ ಥಿಯೇಟರ್. ಡಬಲ್ ಥಿಯೇಟರ್ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ, ನಂಜನಗೂಡು ಡಬಲ್ ಥಿಯೇಟರ್ ಇದು. ನಂಜನಗೂಡಿನ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಈ ನಂಜನಗೂಡಿನ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರಮ್ನಲ್ಲಿ ನೋಡಿ ತುಂಬ ಜನ ಇದ್ದಾರೆ, ತುಂಬ ಜನ ಪ್ರಯಾಣಿಕರು, ತಿರುಪತಿಗೆ ಹೋಗೋರು, ಮೈಸೂರಿಗೆ ಹೋಗೋರು, ಬೆಂಗಳೂರಿಗೆ ಹೋಗೋರು ಎಲ್ಲ ನಿಂತಿದ್ದಾರೆ ಒಂದಷ್ಟು ಜನ. ನೋಡಿ, ಇಲ್ಲಿ ಸ್ವಲ್ಪ ಟ್ರೈನ್ಗೆ ರಶ್ ಆಗ್ಬೋದು ಅನಿಸುತ್ತೆ. ಬನ್ನಿ ಹಾಗೆ ನೋಡೋಣ, ಮುಂದೆ ಏನೇನು ಸಿಗುತ್ತೆ ಎಲ್ಲವನ್ನು ನೋಡೋಣ. ಈ ಟ್ರೈನ್ನಲ್ಲಿ ಓಡಾಡುವಾಗ ರಸ್ತೆಯಲ್ಲಿ ಓಡಾಡೋ ವೆಹಿಕಲ್ಗಳು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ, ರಸ್ತೆಯಲ್ಲಿ ಓಡಾಡುವಾಗ ಟ್ರೈನ್ ಹೋಯ್ತಿರೋದು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಅದು ಯಾರೇ ಆಗಲಿ, ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ, ನೋಡಿ ಅಲ್ಲಿ ರಸ್ತೆಯಲ್ಲಿ ಹೋಯ್ತಿರೋ ವೆಹಿಕಲ್ಗಳು ಅದು ನೋಡೋಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಆ ರಸ್ತೆ ನೋಡೋಕೆ ಒಂಥರ ಚೆನ್ನಾಗಿ, ಟ್ರೈನಿನಿಂದ ರಸ್ತೆ ಮಾರ್ಗನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ಹಾಗೆ ಯಾರೇ ಆಗಲಿ, ಈಗ ರಸ್ತೆಯಲ್ಲಿ ನಾವೇ ಆಗಲಿ ವೆಹಿಕಲಲ್ಲಿ ಹೋಯ್ತಿರ್ಬೇಕಾದ್ರೆ, ಟ್ರೈನ್ ಹೋಗ್ಬೇಕಾದ್ರೆ ಒಂದು ಸಲ ಆ ಕಡೆ ತಿರುಗಿ ನೋಡ್ತೀವಿ, ಟ್ರೈನ್ ಹೋಗ್ತೈತೆ ಅಂತ. ಅದು ಮಕ್ಕಳಿಂದ, ಯಾಕಂದರೆ ಚಿಕ್ಕವರಿದ್ದಾಗ ನಾವು ನಾವು ನೋಡ್ತಿದ್ದ ಅನುಭವನೇ ಈಗ ಈಗಲೂ ಅದೇ ಅನುಭವ ಹಾಗೆ ಅನಿಸುತ್ತಲ್ಲ ಅಂತ ಸುಮ್ಮನೆ ಹಾಗೆ ನಿಮ್ಮ ಜೊತೆ ಹೇಳಿದೆ ಸ್ನೇಹಿತರೆ. ಬಸ್ಸಲ್ಲೇ ಆಗಲಿ ಟ್ರೈನಲ್ಲೇ ಆಗಲಿ ವಿನ್ ವಿಂಡೋ ಸೀಟ್ ಹತ್ರ ಕೂತ್ಕೊಳ್ಳೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಅದು ದೊಡ್ಡವರು ಇರ್ಬೋದು, ಮಕ್ಕಳು ಇರ್ಬೋದು. ಏನಂದರೆ ಹೊರಗಡೆ ನೋಡೋಕೆ ನೋಡಬೇಕು ಅನ್ನೋ ಉದ್ದೇಶಕ್ಕೇ ವಿಂಡೋ ಸೀಟಲ್ಲಿ ಕೂತ್ಕೊಳ್ಳೋದು. ವಿಂಡೋ ಸೀಟಲ್ಲಿ ಆಮೇಲೆ ಇನ್ನೊಂದು ಏನಂದರೆ ಗಾಳಿ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಅದೊಂದು ಯಾವಾಗಲೂ ಸಹ ನಾನು ಸಹ ವಿಂಡೋ ಸೀಟನ್ನೇ ಹುಡುಕ್ತೀನಿ.
ನೋಡಿ ಸ್ನೇಹಿತರೆ, ನಂಜನಗೂಡಿನ ಸೇತುವೆ, ನದಿ ನೀರು ಹರ್ಕೊಂಡು ಹೋಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಕಾಣಿಸ್ತಿರುವಂಥ ಹಳೆ ಸೇತುವೆ. ಈ ಸೇತುವೆ ಮೇಲೆ ಮೊದಲು ರಸ್ತೆ ಇದ್ದಿದ್ದೇ ಇಲ್ಲಿ. ಈ ರಸ್ತೆ ಮೂಲಕನೇ ಮೊದಲು ವೆಹಿಕಲ್ಗಳು ಓಡಾಡ್ತಿದ್ದು. ಈಗ ನೋಡಿ ಅಲ್ಲಿ ಎದುರುಗಡೆ ಇರೋದು ಹೊಸ ರಸ್ತೆ. ತುಂಬ ಹಳೆಯ ಕಾಲದ ರಸ್ತೆ ಅದು, ಬ್ರಿಟಿಷರ ಕಾಲದ ಸೇತುವೆ ಅದು. ತುಂಬ ಹಳೆ ಸೇತುವೆ ಸ್ನೇಹಿತರೆ. ಟ್ರೈನಲ್ಲಿ ಏನಂದರೆ ಸಿಂಗಲ್ ಸೀಟು ಇರುತ್ತೆ, ಈ ಕಡೆ ಮಾಮೂಲಿ ಒಂದು ಬೋಗಿ ಇರುತ್ತೆ. ಅಲ್ಲಿ ಏನಂದರೆ ತುಂಬ ಜನ ಫ್ಯಾಮಿಲಿ ಬಂದಾಗ ಆ ಬೋಗಿಲಿ ನಾವೇ ನಮ್ಮ ಫ್ಯಾಮಿಲಿ ಒಂದು ಕಡೆ ಕೂತ್ಕೊಳ್ಳೋಕೆ ಒಂಥರ ಚೆನ್ನಾಗಿರುತ್ತೆ. ಅಕಸ್ಮಾತ್ ಸಿಂಗಲ್ಲಾಗಿ ಬಂದಾಗ ಸಿಂಗಲ್ ಸೀಟ್ ಇರುತ್ತೆ, ಇಲ್ಲಾಂದರೆ ಬೋಗಿ ಖಾಲಿ ಇದ್ದರೆ ಎಲ್ಲರೂ ಒಂದು ಕಡೆ ಕೂತ್ಕೋಬೋದು. ನಾನು ಯಾವುದೋ ಒಂದು ಖಾಲಿ ಇತ್ತು. ಸಾಮಾನ್ಯವಾಗಿ ಚಾಮರಾಜನಗರದಿಂದ ತಿರುಪತಿಗೆ ಹೊರಡೋ ಟ್ರೈನಲ್ಲಿ ತುಂಬ ರಶ್ ಏನಿರಲ್ಲ. ಅಂದರೆ ಮೈಸೂರಿಂದ ರಶ್ ಆಗುತ್ತೆ, ಯಾಕಂದರೆ ಬುಕ್ಕಿಂಗ್ ಆಗಿರುತ್ತೆ. ಚಾಮರಾಜನಗರದಿಂದ ಬುಕ್ ಮಾಡಿರೋರು ಕ ಇಲ್ಲಿಂದ ಡೈರೆಕ್ಟ್ ಹತ್ತುತ್ತಾರೆ ಆ ಸೀಟ್ಗೆ. ಏನಂದರೆ ಮೈಸೂರು ಮತ್ತು ಬೆಂಗಳೂರಿಂದ ತುಂಬ ರಶ್ ಆಗುತ್ತೆ ತಿರುಪತಿಗೆ. ಸ್ನೇಹಿತರೆ, ನಾನು ಸಹ ಟ್ರೈನ್ನಲ್ಲಿ ತುಂಬ ದೂರದ ಪ್ರಯಾಣ ಯಾವುದೂ ಜಾಸ್ತಿ ಮಾಡಿಲ್ಲ. ಏನಂದರೆ ತಿರುಪತಿಗೆ ಹೋಗಿದೆ ಒಂದೆರಡು ಸಲ ಟ್ರೈನ್ನಲ್ಲಿ ತಿರುಪತಿಗೆ ಹೋಗಿದಂತಹ ಅನುಭವ ಇದೆ. ಅದು ಫ್ಯಾಮಿಲಿ ಜೊತೆಗೆ ಹೋಗಿದ್ದು. ಅದು ತಿರುಪತಿಗೆ ಟ್ರೈನಲ್ಲಿ ಬುಕ್ ಮಾಡ್ಕೊಂಡು ತಿರುಪತಿಗೆ ಹೋಗಿ ಮತ್ತು ಮತ್ತು ರಿಟರ್ನ್ ಟ್ರೈನಲ್ಲೇ ವಾಪಸ್ ಬಂದಿದ್ದು. ತುಂಬ ದೂರದ ಪ್ರಯಾಣ ಅಂದರೆ ತಿರುಪತಿಗೆ ಹೋಗಿರೋದಷ್ಟೇ. ಅದು ಈಗ ಹೊರಟಿರುವಂಥ ಇದೇ ತಿರುಪತಿ ಎಕ್ಸ್ಪ್ರೆಸ್ಸಲ್ಲೇ ನಾವು ಹೊರಟಿದ್ದು. ಒಂಥರ ಅದೊಂಥರ ಫ್ಯಾಮಿಲಿ ಜೊತೆಗೆ ಎಲ್ಲ ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಬರೋವಂಥದ್ದು ಒಂಥರ ಖುಷಿ ಸಿಗುತ್ತೆ ನಮಗೆ. ವರ್ಷಕ್ಕೊಂದ್ಸಲನಾದ್ರು ಫ್ರೀ ಮಾಡಿಕೊಂಡು ಈ ಥರ ಯಾವ್ದಾದ್ರು ಪ್ಲೇಸ್ಗಳಿಗೆ ಹೋಗಿ ಫ್ಯಾಮಿಲಿನ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಡು ಬರಬೇಕು. ನಾವು ನಮ್ಮದೇ ಆದಂಥ ಟೆನ್ಷನ್ನು ಬ್ಯುಸಿಲಿ ಪಾಪ ಅವ್ರುಗಳಿಗೂ ನಾವು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗದೆ ಬರೀ ಅದೇ ಮನೆ ಅದೇ ಪ್ರಪಂಚ ಅನ್ನೋ ಥರದಲ್ಲಿ ಇದ್ಬಿಡ್ತೀವಿ. ಕೆಲವು ಸಮಯದಲ್ಲಿ ಬಿಡುವು ಮಾಡ್ಕೊಂಡಾದರೂ ನಾವು ಸ್ವಲ್ಪ ಒಂದು ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗಬೇಕು. ಹಾಗೆ ನೋಡ್ತಾ ನೋಡ್ತಾ ಮೈಸೂರು ತಲುಪೇ ಬಿಟ್ವು. ಇನ್ನೇನು ಮೈಸೂರಿನ ರೈಲ್ವೆ ಸ್ಟೇಷನ್ ಮೇಯ್ನು ಪ್ಲ್ಯಾಟ್ಫಾರಮ್ಮು ಬರುತ್ತೆ, ಮೇನ್ ಸ್ಟೇಷನ್ನು. ಮೇನ್ ಸ್ಟೇಷನಲ್ಲಿ ನಾನು ಇಳ್ಕೊತೀನಿ. ಮೈಸೂರಲ್ಲಿ ಏನಂದರೆ ಅಶೋಕ್ಪುರಮು ಮತ್ತು ಚಾಮರಾಜಪುರಮು ಈ ಕಡೆ ಎರಡು ಕಡೆ ಸ್ಟಾಪ್ ಕೊಡ್ತಾರೆ. ನಾನೇನಂದರೆ ಮೇನ್ ಸ್ಟೇಷನಲ್ಲಿ ಇಳ್ಕೊಂಡ್ರೆ ನನಗೆ ಮನೆಗೆ ತುಂಬ ಹತ್ತಿರ ಆಗುತ್ತೆ. ಅದರಿಂದ ನಾನು ಮೈಸೂರಿನ ಮೇಯ್ನ್ ಸ್ಟೇಷನ್ಗೆ ಬಂದು ಈಗ ಇಳ್ಕೊತೀನಿ. ಇನ್ನೇನು ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಹಾಗೆ ಸುಮ್ಮನೆ ನಾನು ಈ ಪ್ರಯಾಣದ ಒಂದು ವಿಡಿಯೋ, ಟ್ರೈನ್ನಲ್ಲಿ ಒಂದು ಪ್ರಯಾಣದ ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದು ಇವತ್ತು ನೆರವೇರ್ತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಯಾವ ಥರ ಅನ್ನಿಸ್ತು ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನುಭವನ ನನ್ನ ಜೊತೆಗೆ ಹಂಚ್ಕೊಳ್ಳಿ. ನಾವೇ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಾವು ಹಾಕುವಂಥ ವಿಡಿಯೋಗಳನ್ನ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.